ಸರ್ಕಾರ ಇವ್ರೊಂದು ಸ್ವಲ್ಪ ಕೊಡಾತಾರ್ರಿ, ಅನ್ನಾರ ತಿನ್ನತ್ತಾರ. ಅವ್ರು ಏನು ಕೊಟ್ಟಿದಾರ್ರಿ?
ಬಿಜೆಪಿ ಅವ್ರು ಏನು ಕೊಟ್ಟಿಲ್ಲ.
ಏನು ಕೊಡ್ತಾರ್ರಿ? ರೊಕ್ಕ ಇದ್ದ ಈಗ ಹೊಲ ಇದ್ದವ್ರಿಗೆ ದುಡ್ಡು ಹತ್ತಾರ, ಆಟೋದವ್ರಿಗೆ ಏನು ಮಾಡಿದಾರೆ? ಯಾರು ಅವರು ಮಾಡಿಲ್ಲ, ಇವರು ಮಾಡಿಲ್ಲ. ದುಡ್ದ ತಿನ್ಬೇಕು ನಾವು, ಯಾರ್ದೇನು ತಿಂದಿಲ್ಲ. ಕರೆಕ್ಟ್ ಐತ್ರಿ?
ಗ್ಯಾರಂಟಿ ಯೋಜನೆಗಳಿಂದ ಎಲ್ಲ ಅನುಕೂಲ ಆಗೈತಿ.
ಹಾ, ಇಷ್ಟು ಬೇಕಾರೆ ಕರೆಕ್ಟ್. ಯಾಕೆ ಹೇಳ್ರಿ, ಬಡವ್ರಿಗೆ ಚಲೋ ಮಾಡಿದವರು ಇನ್ನೊಂದು ಸ್ವಲ್ಪ ಒಳ್ಳೇದಾಗಲಿ, ಅವ್ರಿಗೂ ಆಗಲಿ ಇವ್ರಿಗೂ ಆಗಲಿ, ಮಾಡಿದವ್ರು ಚಲೋ ಅನ್ಬೇಕ್ರಿ.
ಮೋದಿ ಇದಾರೆ ಬಿಡ್ರಿ, ಚಲೋ. ಹಾಂ, ಆಯ್ತು.
ಎದ್ರ ಸಲುವಾಗಿ ಮೋದಿ ಐತಿರಿ?
ಹಾಂ, ಎಲ್ಲ ಕೆಲಸ ಅಂತೂ ಚಾಲೂನೇ ಅದಾವ ರೀ. ಅವ್ರದ್ರ ಮೆಜಾರಿಟಿ ಆಗ್ಬೇಕ್ರಲ್ಲ. ಅಪೋಸ್ ಪಾರ್ಟಿ ಅದನ್ನ ಮೆಜಾರಿಟಿ ಅಂತೂ ಆಗಂಗಿಲ್ಲ ರೀ. ಇವೆಲ್ಲ ಇದವ್ರು ಜರ ನಡ್ಸ್ಕೋತ ಹೋಗ್ತಾರ, ಚಲೋ ಇದ್ರಿ.
ಮೋದಿ ಆದ್ರೆ ಅನುಕೂಲ ಆಗೈತಿ.
ಅವ್ರ ಹೋಯ್ತ್ರಿ ಸರ್.
ನಡ್ದೈತ್ರಿ ಒಟ್ಟು.
ಯಾರು ಪ್ರಧಾನಮಂತ್ರಿ ಆಗ್ಬೇಕ್ರಿ?
ಏನ್ ಗೊತ್ತಿಲ್ಲ, ಒಟ್ಟು ಎರಡು ಜನ ಅಗ್ದಿ ಕಾಂಪಿಟೇಷನ್ ಮ್ಯಾಗ ನಡ್ದಾರ್ರಿ. ಒಟ್ಟು ಯಾರು ಆಗ್ತಾರ ಗೊತ್ತಿಲ್ಲ.
ರಾಹುಲ್ ಗಾಂಧಿ ಆಗ್ಬೇಕ್ರಿ, ನಾವು ಮೋದಿ ಆಗ್ಬೇಕ್ರಿ ಪ್ರಧಾನಮಂತ್ರಿ? ಯಾರಾದ್ರೂ ಚಲೋ ಆಕೈತ್ರಿ?
ಮೋದಿ ಅವ್ರಾದ್ರ ಚಲೋ ಆಗ್ತದ್ರಿ.
ಎದ್ರ ಸಲುವಾಗಿ ಮೋದಿ ಐತಿರಿ?
ಈಗ ಎಲ್ಲಾ ಕಡೆನೂ ಒಂದ್ ಸ್ವಲ್ಪ ಸೌಲಭ್ಯ ಏನ್ರ ಅವ್ರು ಮಾಡ್ತಾರಂತ ಆಸೆ ಐತ್ರಿ.
ಆಶಯದಿಂದ ಹೇಳ್ತೀರಿ?
ಹೌದ್ರಿ.
ರಾಹುಲ್ ಗಾಂಧಿ ಆದ್ರ ರೀ?
ಏನ್ ಅವ್ರು ಯಾರು ಬಂದ್ರು ನಮ್ಗೆ ಒಟ್ಟು ಸೌಲಭ್ಯ ಕೊಡ್ಬೇಕ್ರಿ ಸಾಕು. ಎಲ್ಲಾರು ಸೌಲಭ್ಯ ಕೊಟ್ರೆ ಚಲೋ ಆಗ್ತದ್ರಿ.
ಡೆಲ್ಲಿ ಅವ್ರಿಗೆ ಈ ಸಲ ಏನ್ ಜಾರಕಿಹೊಳಿ ಅವ್ರಿಗೆ ಕೊಟ್ರಿ?
ನೋಡೋಣ್ರಿ, ಯಾರು ಮಾಡ್ತಾರ ಚಲೋ, ಯಾರು ಕೆಲಸ ಮಾಡ್ತೇನೆ ಅಂತಾರಲ್ಲ ಅವ್ರಿಗೆಲ್ಲರಿಗೂ ಹೋಲ್ಟ್ ಕೊಡಕ್ ರೆಡಿ ಇದೇವ್ರಿ. ಆದ್ರ ಮಾಡ್ಬೇಕ್ರಿ ಅವ್ರು ಬಂದ್ ನಮ್ಗೆ ಇಷ್ಟ.
ಮ್ಯಾಲ ಪ್ರಧಾನಿ ಏನೈತಿ ಮೋದಿನ ಆಗ್ಬೇಕು.
ಹಾ, ಆಗೈತ್ರಿ, ಬಸ್ ಫ್ರೀ ಇದಾವ್ರಿ.
ಪ್ರಧಾನಮಂತ್ರಿ ಯಾರು ಆಗ್ಬೇಕ್ರಿ ಮ್ಯಾಲ?
ಕಾಂಗ್ರೆಸ್ ಐತಿ.
ಕಾಂಗ್ರೆಸ್ ಆಗ್ಬೇಕ್ರಿ. ಹಾ ರೀ, ಯಾರು ರಾಹುಲ್ ಗಾಂಧಿ ಆಗ್ಬೇಕ್ರಿ, ಯಾರು ಆಗ್ಬೇಕ್ರಿ ಮತ್ತೆ?
ಒಟ್ಟು ಕಾಂಗ್ರೆಸ್ ಬರ್ಬೇಕ್ರಿ.
ಕಾಂಗ್ರೆಸ್ ಬರ್ಬೇಕ್ರಿ.
ರೀ.
ಹಾ ರೀ. ಅದ್ರ ಸಲುವಾಗಿ ಕಾಂಗ್ರೆಸ್ ಐತಿರಿ?
ಎಲ್ಲದಕ್ಕೂ ಅನುಕೂಲ ಮಾಡ್ತಾರಲ್ಲ ಕಾಂಗ್ರೆಸ್ ರೀ.
ಅದ್ರ ಸಲುವಾಗಿ ಕಾಂಗ್ರೆಸ್ ಆಗ್ಬೇಕು.
ಫಸ್ಟ್ ಟೈಮ್ ಮತ ಹಾಕಕದನ್ರಿ. ನಂದು ಓಟ್ ಬಿಜೆಪಿಗೆ ಹೋತಿತ್ರಿ. ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಗಾಗಿ ಬಿಜೆಪಿ ಅವರು ಭಾಳ ಕೆಲಸ ಮಾಡ್ಯಾರು. ಎಜುಕೇಶನ್ ಈಗ 2014ದಿಂದ ಎಜುಕೇಶನ್ ಭಾಳ ಬಿಲ್ಡಪ್ ಆಗಿ ಡೆವಲಪ್ ಆಗೈತಿ. ಅದ್ರ ಸಂಬಂಧ ನಂದು ಓಟ್ ಎಲ್ಲ ಬಿಜೆಪಿಗೆ ಹೋತಿ.
ಯಾರು ಆಗ್ಬೇಕ್ರಿ ಪ್ರಧಾನಮಂತ್ರಿ?
ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಆಗ್ಬೇಕು.
ಏನ್ ಕೆಲಸ ಮಾಡ್ಯಾರ ಅಂತ ಹೇಳಿ?
ಅವ್ರಿ ಎಲ್ಲ ನಮ್ದು ಇಂಡಸ್ಟ್ರಿ ಆಗಲ್ರಿ, ಎಲ್ಲ ನಮ್ದು ಇನ್ಫ್ರಾಸ್ಟ್ರಕ್ಚರ್ ಆಗಲ್ರಿ, ಎಲ್ಲ ಎಲ್ಲ ರೀತಿಯಲ್ಲಿ ನಮ್ ಅನುಕೂಲ ಮಾಡ್ಯಾರ್ರಿ. ಅದ್ರ ಸಂಬಂಧ ಬಿಜೆಪಿಗೆ ಓಟ್ ಹಾಕ್ತೀವಿ.
ಓಕೆ.
ಇವಾಗ ಯಾರ್ ನಮ್ ಸಹಾಯತೆ ಮಾಡ್ತಾರ ಅವ್ರ ಆಗ್ಬೇಕಲ್ರಿ. ಯಾರ್ ಸಹಾಯತೆ ಮಾಡ್ತಾರ ಅವ್ರ ಆಗ್ಬೇಕ್ರಿ.
ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಕೊಟ್ಟೈತಿ, ಇದರಿಂದ ಅನುಕೂಲ ಆಗೈತೇನ್ರಿ ನಿಮ್ಗೆ?
ಅನುಕೂಲತೆ ಅಂದ್ರೆ ಏನ್ ಕಾಂಗ್ರೆಸ್ ಆಗ್ಬೇಕು ಅನ್ನೋದು ಒಂದ್ ಜರ ಇದೈತ್ರಿ. ಯಾಕಂದ್ರೆ ಈಗ ಬಿಜೆಪಿ ಅಂದ್ರೆ ಭಾಳ ಅಂದ್ರೆ ಭಾಳ ಲಾಸ್ದಾಗ ಬಂದೈತ್ರಿ ಮಂದಿ.
ಏನೇನ್ ಲಾಸ್ ಆಕೈತ್ರಿ ಬಿಜೆಪಿ ಅವ್ರು?
60 kg oil, refined oil ಈಗ ಸದ್ಯ ಲಾಸ್ಟ್ ಟೈಮ್ಗ 220 ಆಗಿತ್ರಿ.
ದರ ಏರಿಕೆ ಭಾಳ ಆಗೈತೈತ್ರಿ.
ಹಾ, ಪ್ರತಿಯೊಂದಕ್ಕೆ GST ಹಾಕ್ಬೇಕಂದ್ರೆ ನಾವು ದುಡ್ಡು ತಿನ್ನೋರ್ ಮಂದಿ ಏನ್ GST ಹಾಕ್ಬೇಕ್ರಿ ಸರ್? ಅದಕ್ಕ ಒಂದ್ ಸ್ವಲ್ಪ ಕಾಂಗ್ರೆಸ್ ಬತ್ತಂದ್ರೆ ಒಳ್ಳೇದ್ರಿ.
ಒಳ್ಳೆ ಚಲೋ ಆಕೈತ್ರಿ.
ಚಲೋ ಆಕೈತ್ರಿ.
ಯಾರು ರಾಹುಲ್ ಗಾಂಧಿ ಆಗ್ಬೇಕ್ರಿ ಅಥವಾ ಮತ್ತೆ ಯಾರು ಕಾಂಗ್ರೆಸ್ ಒಳಗೆ ಪ್ರಧಾನಿ ಆಗ್ಬೇಕ್ರಿ?
ರಾಹುಲ್ ಗಾಂಧಿನ ಆಗ್ಬೇಕ್ರಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.